ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome to my channel Om cooking. ನಾನು ನಿಮ್ಮ ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮೊದಲನೇದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಮಣ ಅಂದರೆ ನಂಗೆ ಮೊದಲನೇದಾಗಿ ನೆನಪಾಗೋದು, ನಮ್ಮ ಮನೇಲಿ ಹೇಳ್ತಿದ್ರು ಎಣ್ಣೆ ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡಬೇಕು ಅಂತ. ಚೆನ್ನಾಗಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಎಳ್ಳು ಮತ್ತು ಬೆಲ್ಲ ಕೊಟ್ಟಿರ್ತಾಯಿದ್ರು. ಅದನ್ನೆಲ್ಲ ತಲೆಗೆಲ್ಲ ಹಚ್ಕೊಂಡ್ಬಿಟ್ಟು ಎರ್ಕೋತಾ ಇದ್ವಿ. ಎರ್ಕೊಂಡಾದಮೇಲೆ ನಮ್ಮ ತಾಯಿ ಎಲ್ಲ ಚೆನ್ನಾಗಿ ಚೆನ್ನಾಗಿ ವೆರೈಟೀಸ್ ಆಫ್ ಅಡುಗೆ ಮಾಡ್ತಾಯಿದ್ರು. ನಮ್ಮ ಮನೇಲಿ ಏನು ಮಾಡ್ತಾಯಿದ್ರು ಅಂದರೆ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಮತ್ತು ಎಣ್ಗಾಯಿ ಪಲ್ಯ, ಮತ್ತು ಕಾಳು ಪಲ್ಯ, ಪಚಡಿ, ಕರಂಡಿ, ಚಟ್ನಿ, ಮೊಸರು, ಮತ್ತು ಬುತ್ತಿ, ಚಿತ್ರಾನ್ನ ಇಷ್ಟಕೊಂಡೆಲ್ಲ ಅಡುಗೆ ಮಾಡ್ತಾಯಿದ್ರು. ಚೆನ್ನಾಗಿ ತಿಂತಾಯಿದ್ವಿ. ಸೊ ಅದೇ ಸಂಕ್ರಮಣ ನಮಗೆ ನೆನಪಾಗೋದು. ಸೊ ಇವತ್ತು ಸಂಕ್ರಮಣಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಶೇಂಗಾ ಹೋಳಿಗೆ ಮಾಡ್ತಾಯಿದ್ದೀನಿ. ಸೊ ಈ ತುಂಬ ಟ್ರೆಡಿಷ್ನಲ್ ಸ್ವೀಟು, ಸಂಕ್ರಮಣಕ್ಕೆ ಆದಷ್ಟು ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಸೊ ಅದು ಯಾವ ಥರ ಮಾಡ್ತಾಯಿದ್ದೀನೋ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ಶುರು ಮಾಡಿಬಿಟ್ಟಿದ್ದೀನಿ. ಅರ್ಧ ಕೆ ಜಿಯಷ್ಟು ಶೇಂಗಾನ ಹುರ್ಕೋತಾ ಇದ್ದೀನಿ. ಸಣ್ಣ ಉರಿಯಲ್ಲೇ ಚೆನ್ನಾಗಿ ಹುರ್ಕೋಬೇಕು. ಎಲ್ಲಿ ತನಕ ಹುರ್ಕೋಬೇಕು ಅಂದರೆ ಆ ಸಿಪ್ಪೆ ಎಲ್ಲ ಉದುರಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಸೊ ಆಲ್ರೆಡಿ ಹುರ್ಕೊಂಡಾಗಿದೆ. ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಗ್ಯಾಸ್ ಮೇಲೆ ಇನ್ನೊಂದು ಸ್ಟೀಲಿನ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಅರ್ಧ ಕೆ ಜಿಯಷ್ಟೇ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಒಂದು ಸಣ್ಣ ಬ ಕಟೋರಿ ಅಂದರೆ ಬೌಲು ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಕೋಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಸಣ್ಣ ಫ್ಲೇಮ್ನಲ್ಲಿ ಅದನ್ನು ಬೆಲ್ಲ ಎಲ್ಲ ಕರಗಿಸ್ಕೋಬೇಕು. ಆ್ಯಕ್ಚುಲಿ ಬೆಲ್ಲ ಪಾಕ ಬೇಡ ನಮಗೆ, ಸುಮ್ಮನೆ ಕರಗಿಸ್ಬೇಕು. ಯಾಕೆ ಕರಗಿಸ್ತಾ ಇದ್ದೀನಿ ಅಂದರೆ ಮುಂದಕ್ಕೆ ಹೇಳ್ತೀನಿ ನಾನು ಯಾಕೆ ಕರಗಿಸ್ತಾ ಇದ್ದೀನಿ ಅಂತ. ಸೊ ತುಂಬ ಜನ ಹೇಗೆ ಮಾಡ್ತಾರೆ ಅಂದರೆ ಶೇಂಗಾನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಅದಕ್ಕೆ ಮತ್ತೆ ಬೆಲ್ಲನ ಮಿಕ್ಸರ್ ಮಾಡಿ ಅದೆಲ್ಲ ಎರಡೂ ಮಿಕ್ಸ್ ಮಾಡಿ ಮಾಡ್ತಾರೆ.
ಶೇಂಗಾ ಹೋಳ್ಗಿನ
ನಾನು ಹಿಂದಕ್ಕೆ ಒಂದು ಸತ ಆ ಥರನೇ ಮಾಡಿದ್ದೆ. ಬಟ್ ಈ ಥರ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ಸೊ ನೋಡಿ, ಬೆಲ್ಲ ಎಲ್ಲ ಕರಗ್ತಾ ಇದೆ. ಬರೀ ಕರಗೋದಷ್ಟೇ ಬೇಕು, ಪಾಕ ಏನು ಬೇಕಾಗಿಲ್ಲ. ಸೊ ಚೆನ್ನಾಗಿ ಕರಗಬೇಕದು. ಒಂದು ಸ್ವಲ್ಪ ಕರಗಿದ ಮೇಲೆ ತಳ ಹತ್ತಬಾರ್ದು ಅಂತ ಹೇಳಿ ಚಮಚೆಯಿಂದ ಕೈ ಆಡಿಸ್ಕೊತಾ ಇರಬೇಕು. ನೋಡಿ, ನಾನು ಎದಕ್ಕೆ ಕರಗಿಸ್ತಾ ಇದ್ದೇನೆ ಅಂದರೆ ಇದರಲ್ಲಿ ಧೂಳಿರುತ್ತೆ, ಆ್ಯಕ್ಚುಲಿ ಕಸರಿರುತ್ತೆ ತಳಗೆ ತಳಗೆ, ಬೆಲ್ಲದ ತಳಗೆ. ನೀವು ಎಷ್ಟೇ ಬೆಲ್ಲ ತೊಗೊಂಡ್ರು ಅಂದರೂ ಅದರಲ್ಲಿ ಒಂದು ಸ್ವಲ್ಪ ಆದರೂ ಕಸರಿರುತ್ತೆ. ಸೊ ಅದನ್ನು ಮಾಡೋದೇ ವಿಧಾನ ಒಂಥರ ಬೇರೆಯೇ ಇದೆ ಬೆಲ್ಲ ಮಾಡೋದು. ಸೊ ಕಸರಿರುತ್ತೆ ಅಂತ ಹೇಳಿ ಈ ಥರ ಕರಗಿಸಿ ಈ ಥರ ಸೋಸ್ಕೊಂಡ್ರೆ ಆವಾಗ ಅದು ಕಸರೆಲ್ಲ ಸೋಸ್ಕೊಂಡಿದ್ರ ಮೇಲೆ ಇದ್ಬಿಡುತ್ತೆ. ಸೊ ಆವಾಗ ನಮಗೆ ಹೊಟ್ಟೆಲೆಲ್ಲ ಹೋಗಲ್ಲ ಕಸರು. ಅದೇ ಪೌಡ್ರ್ ಮಾಡಿಬಿಟ್ಟು ಹಾಗೆ ಬ ಬ ಶೇಂಗಾದಲ್ಲಿ ಮಿಕ್ಸ್ ಮಾಡಿ ಉಣ್ಣು ಇದು ಏನು ಹೋಳಿಗೆ ಮಾಡಿದರೆ ಕಸರೆಲ್ಲ ನಮ್ಮ ಹೊಟ್ಟೆಲಿ ಹೋಗ್ಬಿಡುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ. ಅದಕ್ಕೋಸ್ಕರ ಈ ಥರ ಸೋಸ್ಕೊಂಡು ಮಾಡ್ತಾಯಿರೋದು. ಸೊ ನೋಡಿ, ಇದು ಬೆಲ್ಲ ಎಲ್ಲ ಸೋಸ್ಕೊಂಡ್ಬಿಟ್ಟು ಈ ಥರ ಆಗಿದೆ. ಈಗ ಇದನ್ನು ಬೆಲ್ಲನ ಆ ಕಡೆ ಇಟ್ಬಿಡೋಣ. ಈಗ ಹುರಿದಿಟ್ಕೊಂಡಿರೋ ಶೇಂಗಾ ಇದೆಯಲ್ಲ, ಅಂದರೆ ಕಡಲೆಕಾಯಿ ಬೀಜ. ಸೊ ಬೇಜಾರು ಮಾಡ್ಕೋಬೇಡಿ, ನನ್ನ ನನಗೆ ಶೇಂಗಾ ಅಂತಲೇ ಬರೋದು ನನ್ನ ಬಾಯಲ್ಲಿ. ಸೊ ಮುಂಚಿಂದ್ರೂ ಅದನ್ನು ಶೇಂಗಾ ಶೇಂಗಾ ಅಂದ್ಬಿಟ್ಟು ಶೇಂಗಾನೇ ಬರ್ತಾಯಿದೆ. ಅದು ಕಡಲೆಕಾಯಿ ಬೀಜ, ಇವನ್ ಶೇಂಗಾ ಕೂಡ. ಸೊ ಅದನ್ನು ಹೇಗೆ ಸಿಪ್ಪೆ ತಕ್ಕೋಬೇಕು ಅಂದರೆ ನಾನು ಎರಡು ಎರಡು ಟೈಪ್ ಹೇಳ್ತೀನಿ. ಒಂದು ಮರದಲ್ಲಿ ಹಾಕ್ಕೊಂಡ್ಬಿಟ್ಟು ಈ ಥರ ಏನು ಕುಟ್ಟೋದು ಕಲ್ಲಿರುತ್ತಲ್ಲ, ಅದರಿಂದ ಈ ಥರ ಪ್ರೆಸ್ ಮಾಡ್ಕೊತ ಬರಬೇಕು, ಅದು ಸಿಪ್ಪೆ ಎಲ್ಲ ಹೋಗೋ ತನಕ, ಮತ್ತು ಒಡೆಯುತ್ತೆ. ಇಲ್ಲ ಅಂದರೆ ಸೆಕೆಂಡ್ ಆಪ್ಷನ್ನು, ಇನ್ನೊಂದು ಕ್ಲಾತ್ ಸಿಗುತ್ತೆ, ವೈಟ್ ಕ್ಲಾತ್ ಚೀಲ ಸಿಗುತ್ತೆ. ಈಗ ಮಾರ್ಕೆಟಿಗೆ ಹೋದರೆ ಏನಾದರೂ ಕೊಟ್ಟೆ ಕೊಡ್ತಾರೆ, ಅದರಲ್ಲಿ ಬಟ್ಟೆದು ಚೀಲ ಸಿಗುತ್ತೆ. ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು ಇದನ್ನು. ಅಂದರೆ ನಾದ್ಕೊಳ್ತಾರಲ್ಲ, ಚಪಾತಿ ಹಿಟ್ಟೆಲ್ಲ ನಾದ್ಕೋತೇವಲ್ಲ, ಆ ಥರ ನಾದ್ಕೋಬೇಕು. ನಾದ್ಕೊ ಈ ಥರ ಮಾಡೋದ್ರಿಂದ ಅದು ಮೇಲಿಂದ ಶೇಂಗಾದ ಮೇಲಿನ ಸಿಪ್ಪೆ ಎಲ್ಲ ಉದುರುತ್ತೆ, ಮತ್ತು ಎರಡೆರಡು ಪಾಳಾಗುತ್ತೆ ಅದು. ಸೊ ಒಂದು ಶೇಂಗಾ ಇರೋದು ಟೂ ಸ್ಪ್ಲಿಟ್ಸ್ ಆಗುತ್ತೆ ಅದರಲ್ಲಿ. ಸೊ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬೇಗನೆ ಬಿಚ್ಚೋಗ್ಬಿಡ್ತು ಸಿಪ್ಪೆ. ಈಗ ಕೇರ್ಕೋಬೇಕಾಗುತ್ತೆ, ಆ ಸಿಪ್ಪೆ ಎಲ್ಲ ಹೋಗಬೇಕಲ್ಲ. ಸೊ ನಾನು ನಿಮಗೆ ತೋರಿಸಿದ್ದೀನಿ ನೋಡಿ, ಈ ಥರ ಕೇರ್ಕೋಬೇಕು. ಸಿಪ್ಪೆ ಎಲ್ಲ ಹೋದ್ಮೇಲೆ ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಶೇಂಗಾ, ಮತ್ತು ವೈಟ್ ಆಗಿದೆ, ಹುರಿದಿದೆ, ಹುರಿದಿರೋದೇ ಶೇಂಗಾ ಎಷ್ಟು ಕಲರ್ ತುಂಬ ಬೆಳ್ಳಗೆ ಕಾಣಿಸ್ತಾಯಿದೆ. ಯಾಕಂದರೆ ಸಣ್ಣ ಉರಿಯಲ್ಲಿ ನಾವು ಹುರ್ಕೊಂಡಿರೋದು. ಸೊ ಏನಿಲ್ಲ ಅಂದರೂ ನನಗೆ ತುಂಬ ಹೊತ್ತು ತೊಗೊಂತು, ಏನಿಲ್ಲ ಅಂದರೂ ಒಂದು ಇಪ್ಪತ್ತು ನಿಮಿಷ ತೊಗೊಂತು ಹುರಿಯೋಕ್ಕೆ ಸಣ್ಣ ಉರಿಯಲ್ಲಿ. ಸೊ ಈಗ ಅದೇ ಬಾಣಲಿಯಲ್ಲಿ ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಒಂದು ಕಟೋರಿಯಷ್ಟು ಎಳ್ಳನ್ನು ತೊಗೊಂಡು ಹುರ್ಕೋತಾ ಇದ್ದೀನಿ. ಇದಕ್ಕೆ ಎಳ್ಳು ಹಾಕೋದ್ರಿಂದನೂ ತುಂಬ ರುಚಿಯಾಗಿ ಶೇಂಗಾ ಹೋಳ್ಗೆ ಟೇಸ್ಟ್ ಕೊಡುತ್ತೆ. ಸೊ ಎಳ್ಳನ್ನು ಚೆನ್ನಾಗಿ ಹುರ್ಕೋಬೇಕು, ಅದು ಚೆನ್ನಾಗಿ ಸಿಡಿಬೇಕು, ಚಟ್ಪಟ್ ಚಟ್ಪಟ್ ಅನ್ನತ್ತಲ್ಲ ಆ ಥರ ಅಂದ್ಬಿಟ್ಟು ಸಿಡಿಬೇಕು. ಅಲ್ಲಿ ತನಕ ಹುರ್ಕೊಳ್ಬೇಕಾಗತ್ತೆ ಎಳ್ಳನ್ನ. ಈ ಶೇಂಗಾ ಹೋಳ್ಗೆ ಎಲ್ಲ ಟ್ರೆಡಿಷ್ನಲ್ ಟ್ರೆಡಿಷ್ನಲ್ ಸ್ವೀಟು ನಮ್ಮ ತಾಯಿ ಎಲ್ಲ ಮಾಡ್ತಾಯಿದ್ರು. ತುಂಬ ಟೇಸ್ಟಾಗಿರುತ್ತೆ. ಸೊ ಇದನ್ನು ಏನಿಲ್ಲ ಅಂದರೂ ಒಂದು ಹದಿನೈದು ದಿವಸ ಇಟ್ಕೊಂಡು ತಿನ್ಬೋದು, ಕೆಡೋದಿಲ್ಲ. ನೀವು ಏರ್ ಕಂಟೈನರ್ ಬಾಕ್ಸ್ ಅಂತ ಏನಿಲ್ಲ, ಒಂದು ಸ್ಟೀಲಿನ ಡಬ್ಬೆಯಲ್ಲಿ ಇಟ್ಬಿಟ್ರು ಏನೂ ಕೆಡೋದಿಲ್ಲ. ಸುಮ್ಮನೆ ತುಪ್ಪ ಹಚ್ಕೊಂಡ್ಬಿಟ್ಟು ತಿಂದುಬಿಟ್ರೆ ಬಾಯಲ್ಲಿ ಈಗ ನೀರು ಬರ್ತಾಯಿದೆ. ಸೊ ನೋಡಿ, ಹುರಿದಿಟ್ಕೊಂಡೆ ಎಳ್ಳನ್ನು ಸಹ ಆಚೆ ಇಟ್ಕೊಂಡ್ಬಿಟ್ಟೆ. ಈಗ ಒಂದು ಮಿಕ್ಸರ್ ಜಾರಿಗೆ ಹುರಿದಿಟ್ಕೊಂಡಿರೋದು ಮತ್ತು ಎರಡು ಪಾಳು ಮಾಡಿರೋದು, ಸ್ಪ್ಲಿಟ್ ಮಾಡಿರೋ ಶೇಂಗಾನ ಹಾಕ್ಕೊಂಡೆ. ಈಗ ಇದಕ್ಕೆ ಅರ್ಧದಷ್ಟು, ಒಂದು ಕಟೋರಿಯಷ್ಟು ಎಳ್ಳನ್ನು ಹುರ್ಕೊಂಡಿದ್ದೆ, ಬಟ್ ಈಗ ಅರ್ಧ ಕಟೋರಿಯಷ್ಟು ಮಾತ್ರ ಎಳ್ಳನ್ನು ಮಿಕ್ಸರಿಗೆ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ಅರ್ಧ ಕಟೋರಿ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಸೊ ಈಗ ನೋಡಿ ಈ ಥರ ಆಗಿದೆ. ಇನ್ನೂ ಸ್ವಲ್ಪ ತರಿ ತರಿಯಾಗಿತ್ತು, ಈಗ ಇನ್ನೂ ಸ್ವಲ್ಪ ಫೈನ್ ಪೌಡ್ರ್ ಮಾಡಬೇಕು. ನೋಡಿ ಈಗ ಫೈನ್ ಪೌಡ್ರ್ ಆಗಿದೆ. ಫೈನ್ ಪೌಡ್ರು ಅಂತನಲ್ಲ, ಒಂದು ಸ್ವಲ್ಪ ರವಾ ಥರ ಕಾಣಿಸುತ್ತೆ ತರಿ ತರಿಯಾಗಿ. ಸೊ ಜಾಸ್ತಿ ಶೇಂಗಾ ಉಳ್ದಿಲ್ಲ, ಸ್ವಲ್ಪ ಪೌಡ್ರ್ ಆಗಿದೆ. ಸೊ ಈಗ ಇದನ್ನೆಲ್ಲ ಅದೇನು ಬೆಲ್ಲ ಕರಗಿಸ್ಕೊಂಡಿದ್ವಲ್ಲ, ಅದರಲ್ಲಿ ನಾವು ಇದನ್ನು ಪೌಡ್ರ್, ಶೇಂಗಾ ಮತ್ತು ಎಳ್ಳಿನ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಸೊ ಚೆನ್ನಾಗಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಎಳ್ಳು ಹಾಕ್ಕೋಬೇಕಾಗತ್ತೆ. ಎಳ್ಳು ಉಳಿಸ್ಕೊಂಡಿದ್ನಲ್ಲ, ಈಗ ಅದನ್ನು ಹಾಕ್ಕೊಳ್ಬೇಕು. ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ಒಂದು ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೋಬೇಕು. ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದರೆ ಸ್ವೀಟ್ ರುಚಿ ಜಾಸ್ತಿ ಆಗುತ್ತೆ. ಸೊ ಯಾವುದೇ ಸ್ವೀಟ್ ಸ್ವೀಟ್ ಮಾಡಿದರೆ ಒಂದು ಚಿಟಿಕೆ ಉಪ್ಪು ಹಾಕಿ. ಸೊ ನೋಡಿ, ಇದನ್ನು ಚೆನ್ನಾಗಿ ಕಲಸ್ಕೋತಾ ಇದ್ದೀನಿ. ಗಂಟೆಲ್ಲ ಆಗಬಾರ್ದು, ಗಂಟು ಇಲ್ದಂಗೆ ಕಲಸ್ಕೋಬೇಕು. ಒತ್ತಿ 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 ಕಲಗಿಸ್ಕೋಬೇಕು. ಕಲಸ್ಕೊಂಡ್ಮೇಲೆ ಈಗ ನೋಡಿ ಎಷ್ಟು ನೀರು ನೀರಾಗಿದೆ. ಇದು ಹೋಲ್ ನೈಟ್ ಇಡ್ತೀನಿ ನಾನು, ಹಿಂದಿನ ದಿವಸ ರಾತ್ರಿ ಎಲ್ಲ ಇಡ್ತೀನಿ. ನೆಕ್ಸ್ಟ್ ಡೇಗೆ ನೋಡಿ ಈ ಥರ ನಾವು ಅದನ್ನು ಕಲಸ್ಕೊತಾನೆ ಇರಬೇಕು. ಮಧ್ಯದಲ್ಲಿ ಯಾವಾಗಾದ್ರೂ ನೆನಪಾದಾಗ ಒಮ್ಮೆ ಹೋಗಿ ಹೋಗಿ ಕೈ ಆಡಿಸ್ಕೊತಿದ್ರೆ ನೋಡಿ ಗಟ್ಟಿಯಾಗಿದೆ. ನಿನ್ನೆ ಎಷ್ಟು ನೀರಾಗಿತ್ತಲ್ಲ ನೋಡಿ, ಈಗ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಗಟ್ಟಿ ಬಂದಿದೆ. ಈಗ ಇದನ್ನು ಉಂಡಿಯಾಗಿ ಬಾಲ್ಸಾಗಿ ಮಾಡೋಣ. ನೋಡಿ ಈ ಥರ ಬಾಲ್ಸ್ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ಕೈಗೆ ನಮ್ಮ ಒಂದೊಂದು ಎಷ್ಟೆಷ್ಟು ಉಂಡೆ ಆಗುತ್ತೋ ಅಷ್ಟಷ್ಟು ಮಾಡ್ಕೊಂಡು ಇಟ್ಕೊಂಡು ಬಿಡಬೇಕು. ಸೊ ನಮಗೆ ಹೋಳಿಗೆ ಮಾಡುವಾಗ ಬೇಗ ಬೇಗ ಆಗುತ್ತೆ.
ಎಷ್ಟೊಂಡಾಗಿದ್ದಾವೆ ನೋಡಿ. ಶೇಂಗಾ ಹೂರ್ಣ ಆದರೂ ಅಂದ್ಕೊಳ್ಳಿ, ಶೇಂಗಾ ಉಂಡೆ ಆದರೂ ಅಂದ್ಕೊಳ್ಳಿ.
ಏನಿಲ್ಲ ಅಂದರೂ ಒಂದು ಇಪ್ಪತ್ತೇಳು ಉಂಡೆ ಆಗಿದ್ದಾವೆ ಅರ್ಧ ಕೆ ಜಿ ಶೇಂಗಾಗೆ. ಸೊ ಈಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮೈದಾ ಹಿಟ್ಟು ತೊಗೋತಾರೆ, ನಾನು ಗೋಧಿ ಹಿಟ್ಟಲ್ಲೇ ಮಾಡೋಣ ಅಂಥೇಳಿ ಗೋಧಿ ಹಿಟ್ಟಲ್ಲೇ ಮಾಡಿದೆ. ಹೋಳಿಗೆ ನಾವು ಗೋಧಿ ಹಿಟ್ಟಲ್ಲೂ ಮಾಡ್ಬೋದು, ಮೈದಾ ಹಿಟ್ಟಲ್ಲೂ ಮಾಡ್ಬೋದು. ಬಟ್ ಗೋಧಿ ಹಿಟ್ಟು ಸ್ವಲ್ಪ ಹಗುರ ಅನಿಸುತ್ತೆ, ಬಟ್ ಮೈದಾ ಹಿಟ್ಟು ಸ್ವಲ್ಪ ಜಿಗಿ ಜಿಗಿಯಾಗಿರುತ್ತಲ್ಲ, ಚೆನ್ನಾಗಿ ಬರುತ್ತೆ. ಬಟ್ ಗೋಧಿ ಹಿಟ್ಟು is healthy. Health ಸಂಬಂಧ ನೋಡಿದರೆ ಗೋಧಿ ಹಿಟ್ಟು ಚೆನ್ನಾಗಿ ಬರುತ್ತೆ. ಸೊ ಎರಡೂ ಕೂಡ ಶೇಂಗಾ ಹೋಳಿಗೆ ಮಾಡ್ಬೋದು ಎರಡೂ ಹಿಟ್ಟಲ್ಲಿ. ಸೊ ನೋಡಿ, ಒಂದು ಸ್ವಲ್ಪ ಹಿಟ್ಟು ತೊಗೊಂಡ್ಬಿಟ್ಟು ಅದರಲ್ಲಿ ಶೇಂಗಾ ಹೂರ್ಣನ ತುಂಬಿಟ್ಟು ಚೆನ್ನಾಗಿ ಸ್ಟಫ್ ಮಾಡಿ, ಮೋದಕ ಮಾಡ್ತೇವಲ್ಲ ಆ ಥರ ಸ್ಟಫ್ ಮಾಡಿ ಚೆನ್ನಾಗಿ ಉದ್ದಬೇಕು. ಉದ್ಬಿಟ್ಟು ಇಟ್ಕೊಂಡಿದ್ದೀನಿ ಎಷ್ಟೊಕೊಂಡು ಶೇಂಗಾ ಹೋಳ್ಗೆನ. ಈಗ ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೆ, ಹಂಚಿನಲ್ಲಿ ಕಾಯಕ್ಕೆ ಇಟ್ಬಿಟ್ಟು ಈಗ ನೋಡಿ ಒಂದು ಹೋಳಿಗೆ ಹಾಕ್ಕೋತಾ ಇದ್ದೀನಿ.
ಸಣ್ಣ ಉರಿಯಲ್ಲೇ ಇದನ್ನು ಹೋಳಿಗೆನ ಬೇಯಿಸ್ಕೋಬೇಕಾಗತ್ತೆ. ಸೊ ನೋಡಿ ಈಗ ಉಲ್ಟಾ ಮಾಡ್ತಾಯಿದ್ದೀನಿ. ಸೊ ನೋಡಿ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ಸೆಕೆಂಡ್ ಒನ್ ಹೋಳಿಗೆ.
ಸೊ ಈಗ ನೋಡಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಬೇಯಿಸ್ಕೊಂಡ್ಬಿಟ್ಟೆ, ತೆಗೆದ್ಬಿಟ್ಟೆ, ನನಗೆ ಲಕ್ಷಣ ಇಲ್ಲ ನಿಮಗೆ ವಿಡಿಯೋ ತೋರ್ಸೋಣ ಅಂತೇಳಿ. ಸೊ ಈಗ ಎರಡನೇದು ಬಿಸಿ ಮಾಡ್ತಾಯಿದ್ದೀನಿ. ನೋಡಿ ಚೆನ್ನಾಗಿ ಬರ್ತಾಯಿದೆ. ನೋಡಿ ಉಪ್ಕೊಂಡಿದೆ.
ವಾವ್, ಚೆನ್ನಾಗಿ ಬಂದಿದೆ. ಅದು ಅದಾದಮೇಲೂ ಚೆನ್ನಾಗಿ ಉಬ್ಬಿದ್ದೇ ಇತ್ತು, ಒಡಿಲಿಲ್ಲ, ಚೆನ್ನಾಗಿ ಉಬ್ದಂಗೆ ಇತ್ತು ಡ್ರೈ ಆದಮೇಲೂ. ಸೊ ನೋಡಿ, ಇಷ್ಟೊಂದು ಶೇಂಗಾ ಹೋಳಿಗೆ ಮಾಡಿದೆ. ಇನ್ನು
ಇನ್ನೂ ಶೇಂಗಾ ಹೋಳಿಗೆ ಮಾಡೋವಿದ್ದಾವೆ.
ಸೊ ನೋಡಿ ಫ್ರೆಂಡ್ಸ್, ಅಟ್ ಲಾಸ್ಟಲ್ಲಿ ಶೇಂಗಾ ಹೋಳಿಗೆ ಮಾಡಿಬಿಟ್ಟು ಲಾಸ್ಟಲ್ಲಿ ಗಾರ್ನಿಷ್ನಲ್ಲಿ ಒಂದು ಪ್ಲೇಟಿಗೆ ಶೇಂಗಾ
ಹೋಳಿಗೆನ ಇಟ್ಬಿಟ್ಟು
ಸಣ್ಣ ಕಟೋರಿಯಲ್ಲಿ ತುಪ್ಪ ಹಾಕಿದ್ದೀನಿ. ತುಪ್ಪ ಮತ್ತು ಸೈಡಲ್ಲಿ ಶೇಂಗಾ ಮತ್ತು ಎಳ್ಳನ್ನು ಇಟ್ಟು ಗಾರ್ನಿಷ್ ಮಾಡಿದ್ದೀನಿ. ಸೊ ನಮ್ಮ ಸಂಕ್ರಮಣ ಹಬ್ಬಕ್ಕೆ ಶೇಂಗಾ ಹೋಳ್ಗೆನ ಮಾಡಿದ್ದೀನಿ. ಬನ್ನಿ ನಮ್ಮ ಮನೆಗೆ ಸಂಕ್ರಮಣಕ್ಕೆ ಎಲ್ಲರೂ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಹೋಪ್ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ. ಸೊ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, see you ಮತ್ತು ನಮಸ್ಕಾರ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ.
ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ.
ಬಾಯ್.